ಸಮಸ್ತ ವೀಕ್ಷಕರಿಗೆ ಡಾಕ್ಟರ್ ಗುರುಪ್ರಸಾದ್ ಮಾಡುವಂತಹ ನಮಸ್ಕಾರಗಳು. ಆತ್ಮೀಯ ರೈತ ಬಾಂಧವರೇ, ಶಿವ ಆಗ್ರೋ ಕೆಮಿಕಲ್ಸ್ ಅನ್ನುವಂತಹ ಯೂಟ್ಯೂಬ್ ಚಾನಲನ್ನು ಹೊಸದಾಗಿ ಆರಂಭಿಸ್ತಾ ಇದ್ದೇವೆ. ಈ ಚಾನೆಲ್ನ ವಿಶೇಷ ಏನು ಅಂದರೆ, ರೈತರಿಗೆ ವಿವಿಧ ಬೆಳೆಗಳ ಮಾಹಿತಿ, ಬೆಳೆಯುವ ಪದ್ಧತಿ, ಹೊಸ ಪದ್ಧತಿಗಳನ್ನು ಯಾವ ರೀತಿಯಲ್ಲಿ ರೈತರು ಅಳವಡಿಸ್ಕೊಳ್ಬೇಕು, ತಮ್ಮ ಖರ್ಚುಗಳನ್ನು ಕಡಿಮೆ ಮಾಡಿ ಉತ್ಪಾದನೆಯನ್ನು ಹೆಚ್ಚು ಮಾಡಿಕೊಳ್ಳೋ ನಿಟ್ಟಿನಲ್ಲಿ ಯಾವ ಯಾವ ಹೊಸ ತಾಂತ್ರಿಕತೆಗಳನ್ನು ರೈತರು ತಮ್ಮ ಗದ್ದೆಗೆ ಅಳವಡಿಸ್ಕೋಬೇಕು ಅನ್ನುವ ನಿಟ್ಟಿನಲ್ಲಿ, ಹಾಗೂ ತಮ್ಮ ಬೆಳೆಗಳಿಗೆ ಯಾವ ಔಷಧಿಗಳನ್ನು ಯಾವ ಕಾಲದಲ್ಲಿ, ಯಾವ ಸಮಯದಲ್ಲಿ, ಯಾವ ಪ್ರಮಾಣದಲ್ಲಿ ಬಳಸಬೇಕು ಅನ್ನುವ ನಿಟ್ಟಿನಲ್ಲಿ ವಿಶೇಷವಾದ ಮಾಹಿತಿಯನ್ನು ಕೊಡುವ ನಿಟ್ಟಿನಲ್ಲಿ Shiva agro chemicals YouTube channel ಇನ್ನು ಮುಂದೆ ಕೆಲಸ ಮಾಡ್ತಾ ಇದೆ. SIRIYALA KALAKENDRA ಯೂಟ್ಯೂಬ್ ಚಾನಲ್ಗೆ ಯಾವ ರೀತಿಯ ಸಹಕಾರವನ್ನು, ಬೆಂಬಲವನ್ನು ತಾವೆಲ್ಲರೂ ಕೊಟ್ಟಿದ್ದೀರೋ ಅದೇ ರೀತಿಯ ಸಹಕಾರವನ್ನು, ಬೆಂಬಲವನ್ನು ಶಿವ ಆಗ್ರೋ ಕೆಮಿಕಲ್ಸ್ ಯೂಟ್ಯೂಬ್ ಚಾನಲ್ಗೂ ಕೂಡ ದಯವಿಟ್ಟು ನಿಮ್ಮೆಲ್ಲರ ಸಹಕಾರ ಇರಲಿ. ಈ ಚಾನಲ್ನ ಹೆಚ್ಚು ಜನರಿಗೆ ತಲುಪಿಸುವ ನಿಟ್ಟಿನಲ್ಲಿ ರೈತ ಬಾಂಧವರೆಲ್ಲರೂ ಸಹಕರಿಸಬೇಕು ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೀನಿ. ನೀವು ಎಷ್ಟು ಜನ ಲೈಕ್ ಮಾಡ್ತೀರಾ, ಈ ವಿಡಿಯೋನ ಶೇರ್ ಮಾಡ್ತೀರಾ ಅನ್ನೋದ್ರ ಮೇಲೆ ನಾವು ಹೆಚ್ಚು ಹೆಚ್ಚು ವಿಡಿಯೋಗಳನ್ನು ನಿಮಗೆ ತಲುಪಿಸ್ಲಿಕ್ಕೆ ಸಾಧ್ಯ ಆಗುತ್ತೆ. ಅಷ್ಟೇ ಅಲ್ಲ, ಅನೇಕ ಸಂಶೋಧಕರುಗಳು ಸಂಶೋಧನೆ ಮಾಡಿ ತಾವು ಕಂಡುಕೊಂಡಿರುವಂತಹ ಅನುಭವಗಳನ್ನು ಕೂಡ ರೈತರಿಗೆ ತಲುಪಿಸುವ ನಿಟ್ಟಿನಲ್ಲಿ ಶಿವ ಆಗ್ರೋ ಕೆಮಿಕಲ್ಸ್ ಕೆಲಸ ಮಾಡುತ್ತೆ. ಹೊಸದಾಗಿ ಮಾರುಕಟ್ಟೆಗೆ ಬಂದಿರುವಂತಹ ಹೊಸ ಹೊಸ ಔಷಧಿಗಳ ಬಗ್ಗೆ ಹಾಗೂ ಅವುಗಳನ್ನು ಎಷ್ಟು ಪ್ರಮಾಣದಲ್ಲಿ, ಯಾವ ಡೋಸ್ನಲ್ಲಿ ನಮ್ಮ ಬೆಳೆಗಳಿಗೆ ಬಳಸಬಹುದು ಅನ್ನೋ ನಿಟ್ಟಿನಲ್ಲಿ, ಮತ್ತು ನಾವು ಬೆಳೆಸ್ತಾ ಇರುವಂತಹ ಅನೇಕ ಬೆಳೆಗಳಿಗೆ ಯಾವ ಯಾವ ರೋಗಗಳು ಬರ್ತಾ ಇದ್ದಾವೆ, ಬರೋದಿದೆ, ಅದಕ್ಕೆ ಪ್ರಿಕಾಷನ್ ಆಗಿ ಮುಂಜಾಗ್ರತಾ ಕ್ರಮಗಳನ್ನ ಯಾವ ರೀತಿ ತೆಗೆದುಕೊಳ್ಬೇಕು ಅನ್ನುವ ನಿಟ್ಟಿನ ಅನೇಕ ಹೊಸ ವಿಷಯಗಳನ್ನು, ರೋಗದ ಬಗ್ಗೆ ಮಾಹಿತಿಗಳನ್ನು ಶಿವ ಆಗ್ರೋ ಕೆಮಿಕಲ್ಸ್ ನಿಮಗೆ ತಲುಪಿಸುತ್ತೆ. ನಿಮ್ಮೆಲ್ಲರ ಸಹಕಾರ ಇರಲಿ. ಬನ್ನಿ ಈ ವಿಡಿಯೋನ ನೋಡೋಣ. ಉತ್ತಮವಾದಂತಹ ಕೊಬ್ಬರಿ ಎಣ್ಣೆ ಬೇಕಾ? ಈ ಮಾತನ್ನು ಯಾಕೆ ಕೇಳ್ತಾ ಇದ್ದೀನಿ ಅಂತ ಹೇಳಿ ನೀವೆಲ್ಲ ಯೋಚನೆ ಮಾಡ್ತಾ ಇರ್ಬೋದು. ನಾವು ಮಾರ್ಕೆಟ್ ಅಲ್ಲಿ ಹೋಗಿ ಶುದ್ಧವಾದಂತಹ ಯಾವುದೇ ವಸ್ತುವನ್ನು ಕೊಳ್ಳೋದಕ್ಕಿಂತ ಮುಂಚೆ ಅದು ಶುದ್ಧತೆಯನ್ನ ಹೊಂದಿದೆಯಾ ಅಂತ ಹೇಳಿ ಪರೀಕ್ಷೆ ಮಾಡುವಂತ ಕಾಲದಲ್ಲಿದೆ. ಮನುಷ್ಯರಿಗೆ ಏನಾಗುತ್ತೆ ಅನ್ನೋದಕ್ಕಿಂತ ಮುಖ್ಯವಾಗಿ ನಮ್ಮ ಪ್ರಾಡಕ್ಟ್ ಸೇಲ್ ಆಗಬೇಕು, ಹಾಗೆ ಅದರಿಂದ ನಾವು ಲಾಭ ಗಳಿಸಬೇಕು ಅನ್ನುವ ನಿಟ್ಟಿನ ವ್ಯಾಪಾರೀಕರಣದ ದೃಷ್ಟಿ ನಮ್ಮ ಆರೋಗ್ಯದ ಮೇಲೂ ಕೂಡ ಅನೇಕ ಪರಿಣಾಮಗಳನ್ನ ಉಂಟು ಮಾಡ್ತಾರೆ. ಹಾಗೆ ಪರಿಣಾಮವನ್ನು ಉಂಟು ಮಾಡುವಂತಹ ಅನೇಕ ಉತ್ಪನ್ನಗಳಲ್ಲಿ ಎಣ್ಣೆಯ ಪದಾರ್ಥಗಳು ಕೂಡ ಒಂದು. ಒಂದು ಅಡಿಗೆಗೆ ಬಳಸುವ ಎಣ್ಣೆಗಳ ಬಗ್ಗೆ ಈಗಾಗಲೇ ನೀವು ಅನೇಕ ಮಾಧ್ಯಮಗಳಲ್ಲಿ ನೋಡಿದೀರಾ. ಎಷ್ಟೊಂದು ವೈಟ್ ಆಯಿಲ್ ಅನ್ನ ಮಿಕ್ಸ್ ಮಾಡ್ತಾ ಇದ್ದಾರೆ, ಕಲಬೆರಕೆಯನ್ನ ಮಾಡ್ತಾ ಇದ್ದಾರೆ. ನಾವೇ ಗಾಣದಿಂದ ತಯಾರಿಸಿದ ಎಣ್ಣೆಯನ್ನ ಬಳಸೋದು ಉತ್ತಮ ಅಂತ ಹೇಳಿ ಎಣ್ಣೆಯ ಗಾಣಗಳಿಗೂ ಕೂಡ ಡಿಮ್ಯಾಂಡ್ ಕ್ರಿಯೇಟ್ ಆಗ್ತಾ ಇದೆ. ಇಂತಹ ಸಂದರ್ಭದಲ್ಲಿ ಈ ವಿಡಿಯೋ ಯಾಕೆ ವಿಶೇಷ ಅಂತ ಅಂದ್ರೆ, ಪಾರಂಪರಿಕ ವಿಧಾನದಲ್ಲಿ ಕೊಬ್ಬರಿ ಎಣ್ಣೆಯನ್ನ ತೆಗೆಯುವಂತಹ ಒಬ್ಬ ರೈತರು ನನಗೆ ಪರಿಚಯ ಆದ್ರು. ಆ ರೈತರು ಹಲವಾರು ವರ್ಷಗಳ ಕಾಲ ಅದಕ್ಕೆ ಸಂಬಂಧಪಟ್ಟಂತಹ ಸಂಶೋಧನೆಯನ್ನ ಮಾಡಿ ಗ್ರೇಡಿಯೇಷನ್ ಹೇಗೆ ಮಾಡಬೇಕು, ಕೊಬ್ಬರಿಯನ್ನ ಉತ್ತಮವಾದಂತಹ ಕೊಬ್ಬರಿ ಎಣ್ಣೆಯನ್ನ ತೆಗಿಲಿಕ್ಕೆ ಅನುಸರಿಸಬೇಕಾಗಿರುವಂತಹ ಕ್ರಮಗಳನ್ನು ಕುರಿತು ತಮ್ಮ ಕುಟುಂಬಕ್ಕೆ, ತಮ್ಮ ಕಳ್ಳು ಬಳ್ಳಿ ಸಂಬಂಧಗಳಿಗೆ ಮಾತ್ರ ಅದನ್ನ ಕೊಡುವಂತ ಕೆಲಸವನ್ನ ಮಾಡ್ತಾ ಇದ್ರು. ಇತ್ತೀಚೆಗೆ ನಾನು ಅವ್ರ ಜೊತೆಗೆ ಮಾತಿಗೆ ಸಿಕ್ಕಾಗ, ಸರ್ ನೀವು ಇದನ್ನ ಬಯಸುವಂತವರಿಗೆ ತಲುಪಿಸುವಂತ ವ್ಯವಸ್ಥೆ ಆಗಲಿ ಅಂತ ಹೇಳಿ ಕೇಳ್ಕೊಂಡಾಗ, ಆಯ್ತು, ನಾವು ರೈತರಿಗೆ ನೇರವಾಗಿ ಕೊಡುವಂತ ಪ್ರಯತ್ನವನ್ನು ಮಾಡೋಣ ಅಂತ ಹೇಳಿದ್ರು. ಹಾಗಾಗಿ ಉತ್ತಮವಾದದ್ದನ್ನು ತಲುಪಿಸುವ ನಿಟ್ಟಿನಲ್ಲಿ ಕೊಬ್ಬರಿ ಎಣ್ಣೆಗೆ ಭಾರತೀಯ ಪರಂಪರೆಯಲ್ಲಿ ಕಲ್ಪವೃಕ್ಷ ಅಂತ ಕರೆಸಿಕೊಳ್ಳುವ ತೆಂಗಿನ ಮರದಿಂದ ಬರುವಂತ ಒಂದು ವಿಶೇಷ ಉತ್ಪನ್ನ ಕೊಬ್ಬರಿ ಎಣ್ಣೆ. ಹಾಗಾದ್ರೆ ಆ ಕೊಬ್ಬರಿ ಎಣ್ಣೆಯನ್ನ ತಯಾರಿಸ್ತಾ ಇರೋರು ಯಾರು ಅನ್ನೋದನ್ನ ನೋಡೋಣ ಬನ್ನಿ. ನೀವು ಎರಡು ಬಟ್ಲಲ್ಲಿ ನೀರನ್ನು ನೋಡ್ತಾ ಇದ್ದೀರಾ ಅಂತ ಅಂದ್ಕೊಂಡ್ರೆ ತಪ್ಪು. ಇದರಲ್ಲಿ ಒಂದು ಬಟ್ಲಲ್ಲಿ ಕೊಬ್ಬರಿ ಎಣ್ಣೆ ಇದೆ, ಒಂದು ಬಟ್ಲಲ್ಲಿ ನೀರಿದೆ. ಈ ಕಡೆ ಭಾಗದಲ್ಲಿರುವಂತಹ ಬಟ್ಲಲ್ಲಿರೋದು ಕೊಬ್ಬರಿ ಎಣ್ಣೆ, ಈ ಬಟ್ಲಲ್ಲಿರೋದು ನೀರು. ಇಷ್ಟು ಶುದ್ಧವಾದಂತಹ ಕೊಬ್ಬರಿ ಎಣ್ಣೆಯನ್ನು ಕೋಲ್ಡ್ ಪ್ರೆಸ್ ಮೆಥಡ್ನಲ್ಲಿ ಗಾಣವನ್ನು ಶುದ್ಧಿಗೊಳಿಸಿ ಕುಟುಂಬದ ಒಬ್ಬ ಸದಸ್ಯರು ಅದರ ಎದುರಿಗೆ ನಿಂತ್ಕೊಂಡು ಅದನ್ನು ಶುದ್ಧೀಕರಿಸಿ ಬಟ್ಟಿ ಇಳಿಸಿ, ಅದಾದ ನಂತರ ಎಣ್ಣೆಯನ್ನು ಬಟ್ಟಿ ಇಳಿಸುವ ಪ್ರಕ್ರಿಯೆಯನ್ನು ಅದರಲ್ಲಿರುವ ನೀರಿನ ಅಂಶವನ್ನು ಮಾತ್ರ ಹೋಗುವಷ್ಟು ಉಷ್ಣತೆಯನ್ನು ಕೊಟ್ಟು ಕಾಸಿ ಶುದ್ಧೀಕರಿಸಿದಂತಹ ಪಾರಂಪರಿಕ ವಿಧಾನದ ಕೊಬ್ಬರಿ ಎಣ್ಣೆ.
ನಾನು ಮೂಲತಃ ಸೊರಬ ತಾಲೂಕು ಕಂತನಹಳ್ಳಿ, ಗುಡುವಿ ಪಕ್ಷಿಧಾಮದ ಹತ್ರ ಇರ್ತಕ್ಕಂಥ ಊರಿನ. ನಾನು ಆ್ಯಕ್ಚುಲಿ ನಮ್ಮದು ಪರಂಪರಾಗತ ಆದರೂ ಸಹ ನಾವು ಇದೊಂದು ಉದ್ಯಮ ಅಥವಾ ಹೀಗೊಂದು ಮಾಡ್ಬೋದು ಅಂತಕ್ಕಂತಹ ಕಲ್ಪನೆ ಮೊದಲು ಇರಲಿಲ್ಲ ನಮಗೆ. ಸ್ವಾಭಾವಿಕ ನಾವು ಕ ತೆಂಗಿನಕಾಯಿ ಅಂತಂದರೆ ಒಡೆಯೋದು ಸಾರಿಗೆ, ಸ್ವೀಟಿಗೆ, ಮನೆ ಬಳಕೆಗೆ ಮಾತ್ರ ಇರ್ತಕ್ಕಂಥದ್ದು ಅಂತ ತಿಳ್ಕೊಂಡಿತ್ತು, ನಮ್ಮ ಮನಸ್ಥಿತಿನೇ ಹಾಗಿತ್ತು. ಆದರೆ ನಾವು ಈಗಿನ ಕಲಬೆರಕೆಯ ಒಂದು ಯುಗದಲ್ಲಿ ನಾವು ಆಲೋಚನೆ ಮಾಡಿ ಈಗೊಂದು ಹನ್ನೆರಡು ಹದಿನಾಲ್ಕು ವರ್ಷದಿಂದ ನಾವು ಕೊಬ್ಬರಿ ಎಣ್ಣೆ ಹಾಗೂ ಇತರೆ ಧಾನ್ಯಗಳ ಶೇಂಗಾ, ಎಳ್ಳು ಇಂಥದ್ದನ್ನು ನಾವು ಎಣ್ಣೆ ಮಾಡಿಸ್ಕೊಂಡು ಒಂದು ಹದಿನಾಲ್ಕು ಹದಿನೈದು ವರ್ಷದಿಂದ ನಾವು ಈ ಒಂದು ಉದ್ಯಮ ಅಂತಲ್ಲ, ನಮ್ಮ ಬಳಕೆಗೆ ನಾವು ಮಾಡ್ಕೊತ ಬರ್ತಾ ಇದ್ದೀವಿ. ನಾವು ಕೊಬ್ಬರಿ ಎಣ್ಣೆನ ಫಸ್ಟಿಗೆ ನಮಗೇನೂ ಗೊತ್ತಿರಲಿಲ್ಲ, ಕ್ವಾಲಿಟಿ ಹೇಗೆ ಬರುತ್ತೆ, ಯಾವ ರೀತಿ ಕ್ವಾಲಿಟಿ ತೆಗಿಬೇಕು ಅಂತ ಗೊತ್ತಿರಲಿಲ್ಲ. ಮತ್ತು ಕಾಯಿ ಸ್ವಲ್ಪ ನಾವು ಜಾಸ್ತಿ ಮರಗಳು ಇರದೇ ಹೋಗಿದ್ರಿಂದ ಇರೋಷ್ಟು ಮರದಲ್ಲಿ ಸಹ ಒಟ್ಟು ಕಾಯಿ ಒಡೆಯೋದಿದೆ, ಒಣಸೋದಿದೆ, ಅದನ್ನು ಎಣ್ಣೆ ಮಾಡಿಸ್ತಿದ್ವಿ. ಮತ್ತು ನಾವು ಎಣ್ಣೆ ಪ್ರಮಾಣನೂ ಕಡಿಮೆ ಇರ್ತಿತ್ತು, ನಾವು ಬೇರೆಯವ್ರಿಗೆ ಕೊಡೋದಕ್ಕೆಲ್ಲ ಆಗ್ತಿರ್ಲಿಲ್ಲ, ಅಷ್ಟೆಲ್ಲ ನಾವು ಕ್ವಾಂಟಿಟಿ ಸಿಗ್ತಿರ್ಲಿಲ್ಲ. ನಮ್ಮ ಮನೆ ಬಳಕೆಗೆ ಎಷ್ಟು ಬೇಕೋ ಅಷ್ಟು ಮಾಡಿಕೊಂಡು ನಾವು ಯೂಸ್ ಮಾಡ್ಕೊತ ಬಂದ್ವಿ. ಅದು ಬರ್ತಾ ಬರ್ತಾ ಏನಾಯಿತು ಕೇಳಿದ್ರೆ, ಕಾಯಿ ಉತ್ಪತ್ತಿ ಜಾಸ್ತಿ ಆದಾಗ ನಾವು ಬೇರೆಯವರಿಗೆ ಕೊಡಬೇಕಾದಂಥ ಸಂದರ್ಭ ಬಂತು. ಆವಾಗ ನಾವು ಬೇರೆಯವ್ರಿಗೆ ಕೊಡಬೇಕು ಅಂತ ಆದಾಗ ಬೇರೆಯವರು ಯಾವನೋ ಸಿಕ್ಕಿದ್ದನ್ನು ತೆಗೆದುಕೊಂಡು ಯೂಸ್ ಮಾಡೋದಕ್ಕೆ ಅಥವಾ ಅವ್ರ ಮನಸ್ಸಿಗೆ ಸಹ ಒಪ್ಪೋದಿಲ್ಲ. ಯಾರೇ ಆದರೂ ಸಹ ದುಡ್ಡು ಕೊಡ್ತಾರೆ, ಒಳ್ಳೆ ಮಾಲು ಬೇಕು ಅಂತ ಕೇಳ್ತಾರೆ. ಆವಾಗ ಒಳ್ಳೆ ಮಾಲು ನಾವು ರೆಡಿ ಮಾಡೋದು ಹೇಗೆ ಅಂತ ಹೇಳ್ಕೊಂಡು ನಮ್ಮ ನಮ್ಮಲ್ಲೇ ನಾವು ಚರ್ಚೆ ಮಾಡಿಕೊಂಡು ನಾವೇ ಒಂದು ಯಾವುದು ಮಾಡಿದರೆ ಒಳ್ಳೆಯದು ಅಂತ ಹೇಳಿ ಸುಮಾರು ನಾಲ್ಕು ಐದು ವರ್ಷಗಳಿಂದ ಯಾರನ್ನೂ ಕೇಳಲಿಲ್ಲ. ಕೇಳದೇನೆ ನಾವು ನಮ್ಮದೇ ಆಗಿರ್ತಕ್ಕಂಥ ಥಿಯರಿ ಒಳಗೆ ಫಸ್ಟ್ ಕ್ಲಾಸ್ ಕೊಬ್ಬರಿ ಎಣ್ಣೆಯನ್ನು ನಾವು ರೆಡಿ ಮಾಡೋದನ್ನು ಕಲ್ತ್ಕೊಂಡಿದ್ದೀವಿ. ಕೊಬ್ಬರಿ ಎಣ್ಣೆ ವಿಷಯದಲ್ಲಿ ಮಾತ್ರ ಸ್ಪೆಸಿಫಿಕ್ ಆಗಿ ನಾಲ್ಕೈದು ಕ್ವಾಲಿಟಿಗಳನ್ನು ಬರ್ತವೆ. ಅದರೊಳಗೆ ಫಸ್ಟು, ಸೆಕೆಂಡ್, ಥರ್ಡ್ ಅಂತೂ ಕಂಪಲ್ಸರಿ ಬರುತ್ತೆ. ಈ ಮೂರು ಕ್ವಾಲಿಟಿಯನ್ನು ವೈಫರ್ಗೇಟ್ ಮಾಡೋದು, ಅದನ್ನು ಹಾಗೆ ಎಕ್ಸ್ಟ್ರಾಕ್ಟ್ ಮಾಡೋದು ಸ್ವಲ್ಪ ಸೆನ್ಸಿಬಲ್ ಮತ್ತು ಸ್ವಲ್ಪ ಕುಶಲವಾಗಿರ್ತಕ್ಕಂಥ ಕೆಲಸ ಅದು. ಅದಕ್ಕಾಗಿ ನಾವು ನಮ್ಮದೇ ಆಗಿರ್ತಕ್ಕಂತಹ ಒಂದು ಆಲೋಚನೆಯಿಂದ ನಮ್ಮದು ಯಾವುದು ಮಾಡಿದರೆ ಫಸ್ಟ್ ಕ್ವಾಲಿಟಿ ಬರುತ್ತೆ, ಯಾವುದು ಮಾಡಿದರೆ ಸೆಕೆಂಡ್ ಕ್ವಾಲಿಟಿ ಆಗುತ್ತೆ, ಯಾವುದು ಮಾಡಿದರೆ ಥರ್ಡ್ ಕ್ವಾಲಿಟಿ ಆಗುತ್ತೆ, ಕೊಬ್ಬರಿಯನ್ನು ಯಾವ ರೀತಿ, ಯಾಕಂದರೆ ಬುಡದಿಂದಲೇ ನಾವೆಲ್ಲ ರೆಡಿ ಮಾಡ್ಕೋಬೇಕು. ತುತ್ತು ತುದಿ ಎಣ್ಣೆ ಮಿಲ್ಲಿಗೆ ಹೋಗ್ಕೊಂಡು ನಾವು ಏನೂ ತೀರ್ಮಾನ ತಗೊಳ್ಳೋದಕ್ಕೆ ಬರೋದಿಲ್ಲ. ಅದಕ್ಕಾಗಿ ನಾವು ನಮ್ಮದೇ ಆಗಿರ್ತಕ್ಕಂತಹ ಒಂದು ಏನು ಒಂದು ವಿಧಾನದಿಂದ ಉತ್ತಮವಾಗಿರ್ತಕ್ಕಂಥ, ಉತ್ತಮದಲ್ಲಿ ಉತ್ತಮ ಅಂತಹ ಒಂದು ಕೊಬ್ಬರಿ ಎಣ್ಣೆಯನ್ನು ನಾವು ಈಗ ತಯಾರಿ ಮಾಡೋದನ್ನು ಕಲ್ತಿದ್ದೇವೆ. ಇದು ನಮ್ಮ ಆತ್ಮಕ್ಕೆ ಸ ಒಪ್ಪಿತವಾಗಿ ಇದೆ ಅಂತೇಳಿ ನಾನು ಹೇಳೋದಕ್ಕೆ ಬಯಸ್ತೇನೆ. ಮೊದಲನೇದಾಗಿ ಹೇಳಬೇಕು ಅಂದರೆ, ನಾವು ಫಸ್ಟ್ ಕ್ವಾಲಿಟಿ ಇನ್ ಏನು ಬಿ ಕಾಯಿ ಕೊಬ್ಬರಿಯಿಂದ ನಾವು ತೆಗೆದಿರ್ತಕ್ಕಂಥ ಎಣ್ಣೆಯಲ್ಲಿ ಫಸ್ಟ್ ಕ್ವಾಲಿಟಿ ಎಣ್ಣೆ ಅಂತೇಳಿ ನಾವು ತೆಗಿತೀವಿ. ಅದಕ್ಕೆ ಪ್ರೋಸೆಸ್ ಇದೆ. ನಾವು ಉತ್ತಮವಾಗಿ ಪ್ರೋಸೆಸ್ ಮಾಡಿ ಉತ್ತಮ ಕೊಬ್ಬರಿಯಿಂದ ತೆಗೆದಿರ್ತಕ್ಕಂತಹ ಕೊಬ್ಬರಿ ಎಣ್ಣೆ ಸುಮಾರು ಒಂದು ವರ್ಷದ ಒಂದು ತಿಂಗಳವರೆಗೂ ಸಹ ಯಾವುದೇ ಪ್ರಿಸರ್ವೇಟಿವ್ ಹಾಕದೆ ತೆಗೆದ ಎಣ್ಣೆಯನ್ನು ಶುದ್ಧೀಕರಿಸಿ, ನಮ್ಮದೇ ಆಗಿರ್ತಕ್ಕಂಥ ವಿಧಾನದಿಂದ ಶುದ್ಧೀಕರಿಸಿ ನಾವು ಈ ಒಂದು ಪ್ರೋಸೆಸ್ನಿಂದ ಮಾಡಿ ತೆಗೆದಿಟ್ಟಿರ್ತಕ್ಕಂಥ ಎಣ್ಣೆ ಒಂದು ವರ್ಷದ ಒಂದು ತಿಂಗಳವರೆಗೆ, ಸರಾಸರಿ ಒಂದು ವರ್ಷ ಅಂತೂ ಏನೇನೂ ಆಗೋದಿಲ್ಲ, ವಾಸನೆಯೂ ಬರೋದಿಲ್ಲ. ಆದರೆ ಕ್ವಾಲಿಟಿ ಯಾವುದೇ ಚೇಂಜ್ ಆಗೋದಿಲ್ಲ, ರುಚಿಯಲ್ಲೂ ಯಾವುದೇ ಬದಲಾವಣೆ ಆಗೋದಿಲ್ಲ. ಹಂಡ್ರೆಡ್ ಪರ್ಸೆಂಟ್ ಇದ್ರ ಬಗ್ಗೆ ನಾನು ಗ್ಯಾರಂಟಿಯಾಗಿ ನಾನು ಹೇಳಬಲ್ಲೆ. ನೀವು ನೋಡ್ತಾ ಇರ್ತಕ್ಕಂಥ ಈ ಕೊಬ್ಬರಿ ಎಣ್ಣೆ ನಾವು ತಯಾರು ಮಾಡಿರ್ತಕ್ಕಂಥ, ಪಾರಂಪರಿಕಗತವಾಗಿ ನಾವು ತಯಾರು ಮಾಡಿರ್ತಕ್ಕಂತಹ ಕೊಬ್ಬರಿ ಎಣ್ಣೆ. ಈ ಕೊಬ್ಬರಿ ಎಣ್ಣೆಯಲ್ಲಿ ಯಾವುದೇ ರೀತಿಯ ಬ್ರೌನಿಶ್ ಆಗಲಿ ಅಥವಾ ಬೇರೆ ಒಂದು ಸ್ವಲ್ಪ ಕ ಬೇರೆ ಕಲರ್ ಚೇಂಜ್ ಆಗಿರೋದಾಗಲಿ ಇರೋದಿಲ್ಲ. ಇದು ಶುದ್ಧತೆಯ ಪ್ರತೀಕ ಅಂತ ಹೇಳಿ ನಾವು ನಿಮಗೆ ಹೇಳೋದಕ್ಕೆ ಇಷ್ಟಪಡ್ತೀವಿ. ನಾವು ಫಸ್ಟ್ ಗಾಣಕ್ಕೆ ಒಯ್ಯಬೇಕಾದ್ರೆ ಫಸ್ಟ್ ಗಾಣದ ಬುಡಕ್ಕೆ ಕ್ಲೀನ್ ಇದೆಯಲ್ಲ ಅಂತ ನೋಡಿ. ಮೊದಲನೇದಾಗಿ ಗಾಣಕ್ಕೆ ಹಾಕಬೇಕಾದ್ರೆ ಇನ್ನು ಎಲ್ಲವನ್ನು ನಾವು ಮಾಡೋಕ್ಕಾಗಲ್ಲ, ಜನರ ಕೈಗೆ ಮಾಡಿಸ್ಬೇಕು. ಅವಾಗ ಅವರಿದ್ದವರು ಕೈಗೆ ಗ್ಲೋವ್ಸ್ ಹಾಕ್ಕೊಂಡಿರ್ತಾರೆ, ಕ್ಲೀನಾಗಿ ತಲೆ ಕೂದಲು ಬೀಳದೆ ಹೋದಾಗೆ ತಲೆಗೂ ಸಹ ಕ್ಯಾಪ್ ಹಾಕ್ಕೊಂಡಿರ್ತಾರೆ, ಕ್ಲೀನಾಗಿ ಮೇಂಟೈನ್ ಮಾಡಿಕೊಂಡು ಗಾಣಕ್ಕೆ ಹಾಕ್ತಾರೆ. ಈ ಗಾಣಕ್ಕೆ ಹಾಕಿದಾಗ ಕ್ಲೀನ್ ಜೊತೆಗೆ ಯಾವುದೇ ರೀತಿಯ ಅವರು ನಮಗೆ ಅವರು ತಮ್ಮ ಕೆಲಸ ಹಗುರಾಗಲಿ ಅಂತ ಹೇಳಿ ಹೆಚ್ಚಿನ ಪ್ರಮಾಣದಲ್ಲಿ ನೀರು ಹಾಕೋದಾಗಲಿ ಅಥವಾ ಬೇರೆ ಏನಾದರೂ ಮಾಡೋದಾಗಲಿ ನಾವು ಮಾಡೋದಕ್ಕೆ ಬಿಡೋದಿಲ್ಲ. ಕಾರಣ ಏನು ಕೇಳಿದ್ರೆ, ನಮಗೆ ನಮ್ಮದೇ ಆದ ಟ್ರೆಂಡ್ ಉಳಿಸ್ಕೊಳ್ಳೋದು ಮುಖ್ಯ ಆಗಿರೋದ್ರಿಂದ ನಾವು ಅದರಲ್ಲಿ ನಾವು ಏನಿದೆಯಲ್ಲ ನಾವೇ ನಿಂತು ಬಿಟ್ಟು ಈ ಕೆಲಸವನ್ನು ಮಾಡ್ತೇವೆ. ಅದು ಬಿಟ್ಟು ಬೇರೆ ಯಾರೋ ಆಳತ್ರ ಕಳಿಸಿ ಮಾಡಿಸಿ ಅಥವಾ ಅವ್ರೇನೋ ಮಾಡ್ಕೊಂಬರ್ತಾರೆ ಅದೇನೋ ನಾ ಆವಾಗ ನಮಗೆ ನಮ್ಮ ಕ್ವಾಲಿಟಿ ನಮ್ಮ ಮನಸ್ಸಿಗೆ ನಂಬಿಕೆದಾಯಕವಾಗಿ ಇರೋದಿಲ್ಲ. ಆದ್ದರಿಂದ ನಾವು ಕ್ಲೀನ್ ಜೊತೆಗೆ ಪ್ರೆಸೆನ್ಸ್, ಏನು ಎಣ್ಣೆ ಮಾಡ್ಬೇಕಾದ್ರೆ ಏನು ಪ್ರೆಸೆನ್ಸ್ ಇದೆಯಲ್ಲ, ಪ್ರೆಸೆಂಟ್ ನಾವು ಇದು ಅದನ್ನು ನಾನೇ ಮೇಂಟೈನ್ ಮಾಡ್ತೀವಿ. ಕೊಬ್ಬರಿ ಎಣ್ಣೆ ನಾವು ಮಾಡಿಸ್ಕೊಂಡು ದೊಡ್ಡ ದೊಡ್ಡ ಕ್ಯಾನ್ಗಳಲ್ಲಿ ಮನೆಗೆ ತೊಗೊಂಬರ್ತೀವಿ. ಮನೆಗೆ ತಂದುಬಿಟ್ಟು ಮೂರು ದಿವಸಗಳ ಕಾಲ ಅದೇ ಕ್ಯಾನ್ನಲ್ಲೇ ಇಡ್ತೀವಿ. ಅದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಅಥವಾ ಏನು ಮಾಡೋಕ್ಕೋಗೋದಿಲ್ಲ. ರಿಫೈನ್ಡ್ ಮಾಡುವಂತಹ ಮಿಷನ್ನು ಅಥವಾ ರಿಫೈನ್ಡ್ಗಳಿಗೆ ನಾವು ಹಾಕೋದಿಲ್ಲ. ಇದು ನಾನು ಮಾಡುವಂತಹ ಕೊಬ್ಬರಿ ಎಣ್ಣೆ ರಿಫೈನ್ಡ್ ಮಾಡದೆ ಹೋಗಿರ್ತಕ್ಕಂಥ, ಶುದ್ಧೀಕರಿಸೋದಕ್ಕಾಗಿ ಏನು ಮಿಷನ್ನಿಗೆ ಹಾಕಿ ರಿಫೈನ್ಡ್ ಮಾಡಿ ಮಾಡ್ತೀವಲ್ಲ ಅಂಥದ್ದು ಯಾವುದೇ ರೀತಿಯ ಇದು ಮಾಡೋದಿಲ್ಲ. ನ್ಯಾಚುರಲ್ ಆಗಿರ್ತಕ್ಕಂಥ ನ್ಯಾಚುರಲ್ ಎಣ್ಣೆ ಅಷ್ಟೇ. ಅದನ್ನು ಮೂರು ದಿವಸದ ನಂತರ ನಾವು ಅದನ್ನು ಸ್ಟೀಲ್ ಪಾತ್ರೆಗೆ ಹಾಕಿಬಿಟ್ಟು ನಮ್ಮದೇ ಆಗಿರ್ತಕ್ಕಂಥದ್ದು ಹೀಟ್ ಪ್ರೊಸೆಸ್ ಮಾಡಿ. ಹೀಟ್ ಪ್ರೊಸೆಸ್ ಯಾಕೆ ಮಾಡ್ತೀವಿ ಅಂತ ಕೇಳಿದರೆ, ಕೊಬ್ಬರಿ ಎಣ್ಣೆಯನ್ನು ನಾವು ಮೂರು ದಿವಸದಿಂದ ಐದು ದಿವಸಗಳ ಕಾಲ ಬಿಸಿಲಿಗೆ ಹಾಕಿದಾಗಲೂ ಸಹ ನಮಗೆ ಗೊತ್ತಿದ್ದೋ ಗೊತ್ತಿಲ್ಲದೆಯೋ ಸ್ವಲ್ಪ ಪರ್ಸೆಂಟೇಜು ಮೈಶ್ಚರ್ ಇರುತ್ತೆ. ಯಾಕೆ ಕೇಳಿದ್ರೆ ನಾವು ವರ್ಷಗಳ ಕಾಲ ನಾವು ಗ್ಯಾರಂಟಿ ಕೊಡೋದು, ಆ ಮೈಶ್ಚರ್ ಇರಬಾರ್ದು. ಮೈಶ್ಚರ್ ಇದ್ರೆ ಎಣ್ಣೆ ಜಲ್ದಿ ಹಾಳಾಗುತ್ತೆ. ಮೈಶ್ಚರ್ ಹೋಗೋದಕ್ಕಾಗಿ ನಾವು ನಮ್ಮದೇ ಆದ ಇದರೊಳಗೆ ಹೀಟ್ ಪ್ರೊಸೆಸ್ ಮಾಡ್ತೀವಿ. ಈ ಹೀಟ್ ಪ್ರೋಸೆಸ್ ಏನಿದೆಯಲ್ಲ ಇದು ಬಹಳ ಇಂಪಾರ್ಟೆಂಟ್. ಈ ಹೀಟ್ ಪ್ರೋಸೆಸ್ ನಲ್ಲಿ ನಾವು ಕೊಬ್ಬರಿ ಎಣ್ಣೆ ಮಾಡಿದ ಹಂಡ್ರೆಡ್ ಪರ್ಸೆಂಟ್ ಒಳಗೆ ನೈಂಟಿ ನೈನ್ ಪರ್ಸೆಂಟ್ ಮೈಶ್ಚರ್ ಇರೋದಿಲ್ಲ. ಹೀಟ್ ಪ್ರೊಸೆಸ್ ಮಾಡೋದ್ರ ಮೂಲ ಉದ್ದೇಶನೇ ಕೊಬ್ಬರಿ ಎಣ್ಣೆಯಲ್ಲಿ ನೀರಿನ ಅಂಶ ಸ್ವಲ್ಪ ಇರ್ಕೊಡುದು. ಎಣ್ಣೆ ಅಂಶ ಎಣ್ಣೆಯ ಒಂದೇ ಇರಬೇಕ ಹೊರತು ಅಲ್ಲಿ ನೀರಿನ ಅಂಶ ಇರ್ಕೊಡುದು. ಮತ್ತೆ ಎರಡು ದಿವಸ, ಒಂದು ದಿವಸ, ಒಂದೂವರೆ ದಿವಸ, ಎರಡು ದಿವಸದ ನಂತರ ಅದನ್ನ ನಾವು ಪ್ಯಾಕಿಂಗ್ ಮಾಡ್ತೀವಿ. ಪ್ಯಾಕಿಂಗ್ ಮಾಡಿದ ನಂತರ ಅದು ತಿನ್ನುವುದಕ್ಕೆ ಅಥವಾ ಬಳಕೆಗೆ ಯೋಗ್ಯವಾದ ಶುದ್ಧವಾದ ಕೊಬ್ಬರಿ ಎಣ್ಣೆಯಾಗಿ ಬರ್ತದೆ. ನಿಮಗೆ ನಾವು ಪಾರಂಪರಿಕವಾಗಿ ತಯಾರಿ ಮಾಡಿರ್ತಕ್ಕಂಥ ಕೊಬ್ಬರಿ ಎಣ್ಣೆ ಬೇಕು ಅಂದ್ರೆ ಶಿವ ಅಗ್ರೋ ಕೆಮಿಕಲ್ಸ್ ಶಿರಾಳಕೊಪ್ಪ ಇವರನ್ನ ಸಂಪರ್ಕಿಸಬೇಕಾಗಿ ನಾನು ಬೇಡ್ಕೊಳ್ತೇನೆ. ನನ್ನ ಹತ್ರ ಬಂದರೂ ಸಹ ಕಂತನಹಳ್ಳಿ, ಸೊರಬ ತಾಲೂಕು ಕಂತನಹಳ್ಳಿಯಲ್ಲಿ ನಾವು ಬಂದರೂ ನೀವು ನನ್ನ ಫೋನ್ ನಂಬರಿಗೆ ಕಾಂಟ್ಯಾಕ್ಟ್ ಮಾಡಿದ್ರು ನಿಮಗೆ ಬೇಕಾಗಿರ್ತಕ್ಕಂಥ ಶುದ್ಧವಾದ ಕೊಬ್ಬರಿ ಎಣ್ಣೆ, ಗಾಣದಿಂದ ತಯಾರಿ ಮಾಡಿರುವ ಶುದ್ಧವಾದ ಕೊಬ್ಬರಿ ಎಣ್ಣೆ ನಿಮಗೆ ತಲುಪಿಸುವುದಕ್ಕೆ ನಾವು ಪ್ರಯತ್ನ ಪಡ್ತೇವೆ.
ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಶಿವ ಆಗ್ರೋ ಕೆಮಿಕಲ್ಸ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ನಿಮ್ಮೆಲ್ಲ ಪ್ರೀತಿಯ ಗೆಳೆಯರಿಗೂ ಕೂಡ ಇದನ್ನು ಕಳಿಸುವ ಮೂಲಕ ಹೊಸ ಮಾಹಿತಿಯನ್ನು ಗೆಳೆಯರಿಗೆ ಹಂಚಿಕೊಳ್ಳಿ ಅಂತ ಹೇಳಿ ವಿನಂತಿ ಮಾಡ್ಕೊಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಮಸ್ಕಾರ.